ದೇವಗತಿ, ನಾಗಗತಿ, ಚೋರಗತಿ, mandarthi, Neelavara ಈ ಇಲ್ಲಿಗ ಆರಾಧನೆಗೊಳ್ಳತಕ್ಕಂಥ ದೇವ ದೇವಿಯರು ಅಕ್ಕ ತಂಗಿ ಅಂತ ಹೇಳ್ತಾರೆ.
ಹ್ಮ್ ಹೌದು,
ಅದು ಶುದ್ಧವಾಗಿ ತಪ್ಪು. ನೀಲಾವರಕ್ಕೆ ಹೇಗೆ ಹೆಸರು ಬಂತು Neelavara ಅಂತ ಹೇಳುತ್ತಂದ್ರೆ, ಮೂರು ಕಡೆ ನೀರು ಆವರಿಸೋದ್ರಿಂದ Neelavara ಅಂತ ಬಂತು ಅಂತ.
ಹಾ
ಅದಕ್ಕೆ ನನ್ನ ಸ್ವಲ್ಪ ತರ್ಕ ಉಂಟು.
ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ. ಯಾಕಂತಂದರೆ ಹಲವಾರು ಕ್ಷೇತ್ರಗಳ ದರ್ಶನವನ್ನು ಮಾಡಿದೆ, ನಿಮ್ಗೆ ಸಹ ನಾನು ತೋರಿಸಿದ್ದೀನಿ. ಇವತ್ತು ಐದು ದೇವಸ್ಥಾನಗಳಲ್ಲಿ ಕೊನೆಯದಾಗಿ ಬರುವಂತಹ ನೀಲರತಿಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು Neelavara ಅನ್ನೋ ಒಂದು ಜಾಗ. ಇಲ್ಲಿ ಮಹಿಷಮರ್ದಿನಿ ತಾಯಿ ಸಹ ನೆಲೆಸಿರುವಂತಹ ಒಂದು ಕ್ಷೇತ್ರ ಸಹ ಹೌದು. ಇವತ್ತು ಈ ಕ್ಷೇತ್ರದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಹಾಗೇನೆ ಈ ಐದು ಜನರ ಕತೆ ಏನಿದೆ, ಇದರ ಒಂದು ಇತಿಹಾಸ ಏನಿದೆ ಅಂತ ಸಹ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ನಾವು ಮೊದಲು ದೇವಸ್ಥಾನಕ್ಕೆ ಹೋಗಿ ತಾಯಿಯ ದರ್ಶನ ಮಾಡಿಕೊಂಡು ಹಾಗೇನೆ ಅಲ್ಲಿರುವಂತಹ ಅರ್ಚಕರ ಹತ್ರ ನಾವು ಸಂಪೂರ್ಣವಾಗಿ ಮಾಹಿತಿನ ಪಡೆಯೋಣ. ಭಟ್ರೆ ನಮಸ್ಕಾರ.
ನಮಸ್ತೆ.
ಭಟ್ರೆ, ನಾವು ಸುಮಾರು ಕ್ಷೇತ್ರಗಳಿಗೆ ಹೋಗಿ ಈಗ ನಾವು ನಿಮ್ಮ ಇಲ್ಲಿ ಕ್ಷೇತ್ರಕ್ಕೆ ಬಂದಿದ್ದೇವೆ.
ಹ್ಮ್ ಹಾ
ನಂಗೆ ಸ್ವಲ್ಪ ಈ ಕ್ಷೇತ್ರದ ಬಗ್ಗೆ ಮಾಹಿತಿ ನೀವು ಕೊಡಿ.
ಹ್ಮ್
ಮೊದಲನೇದಾಗಿ ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ಹೇಳಿ ಭಟ್ರೆ.
ಹ್ಮ್ ಅಂದರೆ ಇದು ಸಾಧಾರಣವಾಗಿ ಇಂತಿಷ್ಟೇ ವರ್ಷದ ಅವಧಿಯ ಕ್ಷೇತ್ರ ಅಂತ ಹೇಳಲಿಕ್ಕೆ ಕಷ್ಟ ಸಾಧ್ಯ. ಯಾಕಂದರೆ ಗಾಲವ ಮಹಾಮುನಿಗಳಿಂದ ಈ ಮಹಿಷಮರ್ದಿನಿ ಪುನರ್ ಪ್ರತಿಷ್ಠಾಪನೆ ಅಂತ ಸ್ಕಂದ ಪುರಾಣದ ಐದನೇ ಅಧ್ಯಾಯದಲ್ಲಿ ಉಲ್ಲೇಖ ಆದಂಥ ಗಾಲವ ಮಹರ್ಷಿಗಳು ಅವರು ಶಿಷ್ಯರಿಗೆ ಬೋಧಿಸಿದ ಕಥಾನಕದಲ್ಲಿ ಬರ್ತದೆ.
ಹಾ
ಆ ಕಥಾನಕದಲ್ಲಿ ಹೇಳುವುದೇನು ಅಂತ ಹೇಳಿದರೆ, ಗಾಲವ ಮಹರ್ಷಿಗಳು ಅವರ ಸ್ತ್ರೀ ದೋಷಾದಿಗಳ ನಿವೃತ್ತಿಗೋಸ್ಕರ ಮಾರ್ಕಾಂಡೇಯ ಮಹಾಮುನಿಗಳಿಂದ ಆಶೀರ್ವಾದ ಪಡೆದು ಅವರು ನೀಲಾವರದಲ್ಲಿ ತಪಸ್ಸನ್ನು ಆಚರಿಸಿದರು.
ಹಾ
ಆ ತಪಸ್ಸಿಗೆ ಮೆಚ್ಚಿದಂಥ ಮಹಿಷಮರ್ದಿನಿಯು ತನ್ನ ಪುರಾತನವಾಗಿ ಪ್ರತಿಷ್ಠಾಪನೆ ವಿಗ್ ಮಾಡಿದಂಥ ವಿಗ್ರಹ ಈ ಸೀತಾ ನದಿಯ ಒಳಗಡೆ ಉಂಟು.
ಹ್ಮ್
ಅದನ್ನು ತೆಗೆದು ನೀನು ಪುನಃ ಪ್ರತಿಷ್ಠಾಪನೆ ಮಾಡಿದ್ದೇ ಹೌದಾದರೆ ನಿನ್ನ ಪಾಪಗಳು, ಕ್ಲೇಶಗಳು, ಶಾಪಗಳೆಲ್ಲ ಪರಿಹಾರ ಆಗ್ತದಂತ ಆಶೀರ್ವಾಣಿಯಾಯಿತು. ಆ ನಂತರದಲ್ಲಿ ಗಾಲವ ಮಹರ್ಷಿಗಳು ಸೀತಾ ನದಿಗೆ ಧುಮುಕಿ ಆ ವಿಗ್ರಹವನ್ನು ತೆಗೆದು ಪುನಃ ಪ್ರತಿಷ್ಠಾಪನೆ ಮಾಡಿದರು ಅನ್ನುವಂಥದ್ದು ಇತಿಹಾಸ.
ಹಾ ಹಾ
ಆದರೆ ನಾವು ಉಲ್ಲೇಖನೀಯವಾಗಿ ಅದನ್ನು ಚರ್ಚೆ ಮಾಡುವಾಗ ಗಾಲವ ಮಹಾಮುಷಿಗಳ ಅವಧಿ ಅನ್ನುವಂಥದ್ದು ದ್ವಾಪರ ದ್ವಾಪರ ಯುಗದಲ್ಲಿ ಬರುವುದು.
ಹಾ
ದ್ವಾಪರ ಯುಗದಲ್ಲಿ ಯಯಾತಿ ಮಹಾರಾಜ ಕಥೆಗಳು ಹಾಗೆಯೇ ಗಾಲವರ ಕಥೆಗಳು ಬರುವುದು ದ್ವಾಪರ ಯುಗದಲ್ಲಿ.
ಹಾ
ಆವಾಗ ನಾವು ದ್ವಾಪರ ಯುಗದಿಂದಲೇ ಈ ದೇವಾಲಯ ಇತ್ತು ಅನ್ನುವಂಥ ಒಂದು ವ್ಯಾಖ್ಯಾನಕ್ಕೂ ನಾವು ಬರಬಹುದು. ಆದರೆ ವಿಗ್ರಹದ ವಿಶ್ಲೇಷಣೆಗಳನ್ನೆಲ್ಲ ಗುರುರಾಜ ಭಟ್ರು ಅವರ ಒಂದು ಐತಿಹಾಸಿಕ ಇದು ಬರುವ ಪಿ ಎಚ್ ಡಿ ಪುಸ್ತಕವನ್ನು ಬರೆಯುವಾಗ ಈ ವಿಗ್ರಹದ ರಚನೆ ಹತ್ತು ಒಂಬತ್ತು ಅಥವಾ ಹತ್ತನೇ ಶತಮಾನದ ವಿಗ್ರಹದ ಕೆತ್ತನೆಯ ರೂಪದಲ್ಲಿ ಉಂಟು ಅನ್ನೋ ಅಭಿಪ್ರಾಯ ಪಟ್ಟಿದ್ದಾರೆ.
ಹಾ ಹಾ
ಮತ್ತೆ ಈ ಶಿಲೆ ಅನ್ನುವಂಥದ್ದು ಶಿಲೆಗಳಲ್ಲಿ ಅಪರೂಪವಾದಂಥ ಶಿಲೆ, ರುದ್ರಾಕ್ಷಿ ಶಿಲೆ ಅಂತ.
ಹಾ
ರುದ್ರಾಕ್ಷಿ ಶಿಲೆ ಅಂತೇಳಿ ರುದ್ರಾಕ್ಷಿಯ ಮೈ ನಿಮಗೆ ಗೊತ್ತಲ್ಲ, ಒರಟೊರಟಾಗಿರ್ತದೆ.
ಹೌದು ಹೌದು.
ಹಾಗೆ ಈ ಶಿಲೆಯು ಒರಟೊರಟಾಗಿದೆ. ಈ ಬಿಂಬದಲ್ಲಿ ಆ ಸಣ್ಣ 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 ರುದ್ರಾಕ್ಷಿಯ ಮೈ ಹಾಗೆ ಇರುವುದರಿಂದ ರುದ್ರಾಕ್ಷಿ ಶಿಲೆಯಲ್ಲೇ ಈ ವಿಗ್ರಹವನ್ನು ಕೆತ್ತಿದ್ರು ಅನ್ನುವಂಥದ್ದು ಒಂದು ನಮಗೆ ನಾವು ಲೌಕಿಕವಾಗಿ ಚಿಂತನೆ ಮಾಡುವುದಾದ್ರೆ, ಪೂರ್ವಕಥಾನಕದಲ್ಲಿ ಮಹಿಷಮರ್ದಿನಿಯು ಮಹಿಷಾಸುರನ ವಧೆ ಮಾಡಿದ ನಂತರ ಅವಳ ಅಪೇಕ್ಷೆಯಂತೆ ತಾನು ಎಸೆದ ಹೂವು ಯಾವ ಕ್ಷೇತ್ರದಲ್ಲಿ ಹೋಗಿ ಬೀಳ್ತದೋ ಅಲ್ಲಿ ತನ್ನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಹೇಳಿದಂಥ ಪ್ರತೀಕವಾಗಿ ಬ್ರಹ್ಮನ ಪೌ ಪೌರೋಹಿತ್ಯದಲ್ಲಿ ವಿಶ್ವಕರ್ಮರಿಂದ ಸೃಷ್ಟಿಸಲ್ಪಟ್ಟ ವಿಗ್ರಹ ಇದೊಂದು, ಕೆತ್ತಲ್ಪಟ್ಟ ವಿಗ್ರಹ ಅಲ್ಲ, ಸೃಷ್ಟಿಸಲ್ಪಟ್ಟ ವಿಗ್ರಹ ಅನ್ನುವಂಥದ್ದು ಒಂದು ಐತಿಹಾಸಿಕವಾದಂಥ ಒಂದು ನಾವು ಹೇಳತಕ್ಕಂಥ ದಂತಕಥೆಗಳು.
ಹಾ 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 ಹಾ
ಅಂತೂ ಈ ದೇವಾಲಯ ಅನ್ನೋದು ಸುಮಾರು ಐದು ಸಾವಿರ ವರ್ಷದ ಹಿಂದೆ ಪುರಾತನವಾದಂಥ ದೇವಾಲಯ ಅಂತೆ ನಾವು ಅದನ್ನು ನಂಬಿಕೊಂಡು ಬರ್ಬೋದು.
ಹಾ
ಆ ನಂತರ ಈ ದೇವಾಲಯ ಆ ಋಷಿ ಗಾಲವ ಮುನಿಗಳ ಪ್ರತಿಷ್ಠಾಪನೆ ಆದ ನಂತರ ಶಿವದತ್ತ ಅನ್ನುವಂಥ ಬ್ರಾಹ್ಮಣ ಈ ದೇವಾಲಯವನ್ನು ಪೂಜೆ ಮಾಡಿಕೊಂಡಿದ್ದು. ಅವನು ತುಂಬ ಧರ್ಮಿಷ್ಠ, ದಾನ ಧರ್ಮಗಳನ್ನೆಲ್ಲ ಮಾಡಿಕೊಂಡು ಪರೋಪಕಾರ ಮಾಡಿಕೊಂಡು ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಸ್ಕೊಂಡು ಬರ್ತಾ ಇದ್ದ.
ಹ್ಮ್ ಹಾ
ಅವನ ದಾನ ಧರ್ಮಗಳಿಗೆಲ್ಲ ಮೆಚ್ಚಿ ಈ ವಾಸುಕಿ ಅನ್ನುವಂಥ ನಾಗದೇವರು ಅವನಿಗೆ ಸ್ವಪ್ನದಲ್ಲಿ ಸೂಚನೆ ಆಗಿ, ನಾನು ಮುಂದೊಂದು ಕಾಲದಲ್ಲಿ ನಿನಗೆ ಇದೆಲ್ಲ ನನಗೆ ಅಂದರೆ ಅವನು ಪರೀಕ್ಷೆಗಾಗಿ ಬರ್ತಾನೆ ವಾಸುಕಿ ಸುಬ್ರಹ್ಮಣ್ಯ, ಶಿವ ಶಿವದತ್ತನ ಪರೀಕ್ಷೆಗಾಗಿ ಬಂದಾಗ ಶಿವದತ್ತನ ಆ ದಾನವನ್ನೆಲ್ಲ ಮೆಚ್ಚಿದಂಥ ವಾಸುಕಿ ಅವನಿಗೆ ವರ ಕೊಡ್ತಾನೆ, ನಾನು ಮುಂದೊಂದು ದಿವಸ ನಿನಗೆ ಅಪರಿಮಿತವಾದ ಸಂಪತ್ತನ್ನು ಅನುಗ್ರಹಿಸ್ತೇನೆ ಅಂತ ವರ ಕೊಟ್ಟು ಅವನು ಮಾಯವಾಗ್ತಾನೆ.
ಹ್ಮ್ ಹಾ ಹಾ
ಆ ನಂತರ ಪೂಜೆ ಮಾಡ್ತಿದ್ದ ಶಿವದತ್ತು ಅವಾಗ ಒಂದು ಯಾತ್ರೆ ನಿಮಿತ್ತವಾಗಿ, ಈಗ ಯಾಕಂದ್ರೆ ಈ ನಮ್ಮ ಬ್ರಾಹ್ಮಣ ಪುರೋಹಿತ ಮನೋಧರ್ಮದವರಿಗೆ ಹಿಂದೆ ಒಂದು ಕಾಲ ಇತ್ತು, ವಾನಪ್ರಸ್ಥ ಆಶ್ರಮದಲ್ಲಿ ಅವರು ತೀರ್ಥಯಾತ್ರೆಗಳನ್ನೆಲ್ಲ ಸಂದರ್ಶನ ಮಾಡಿ ಅದೆಷ್ಟು ಎಲ್ಲ ಕ್ಷೇತ್ರಗಳನ್ನು ಪುಣ್ಯ ಸಂಚಯ ಮಾಡ್ತಕ್ಕಂಥ ಒಂದು ಪರಿಧಿಯಲ್ಲಿ ಹೋಗತಕ್ಕಂಥ ಸಂಪ್ರದಾಯ ಇತ್ತು.
ಹಾ
ಅದೇ ಪ್ರಕಾರವಾಗಿ ಶಿವದತ್ತನು ಅವನು ಯಾತ್ರೆಗೆ ಹೋಗಿರಬಹುದು. ಅವನು ಯಾತ್ರೆಗೆ ಹೋಗುವ ಸಂದರ್ಭದಲ್ಲಿ ಅವನಿಗೆ ಸರ್ಪ ಕಾಳ್ಗಿಚ್ಚಿನಲ್ಲಿ ಐದು ಸರ್ಪಗಳು ಬೆಂಕಿಗೆ ಆಹುತಿಯಾಗತಕ್ಕಂಥ ಸರ್ಪಗಳ ಆರ್ತನಾದವನ್ನು ಅವನು ಕೇಳ್ತಾನೆ.
ಹಾ
ಆ ಐದು ಸರ್ಪಗಳು ಯಾವುದು ಅಂತ ಹೇಳಿದ್ರೆ, ಈ ಶಂಖಚೂಡ ಅನ್ನುವಂಥವನ ಐದು ಜನ ಹೆಣ್ಣು ಮಕ್ಕಳು ಶಾಪಗ್ರಸ್ತರಾಗಿ ಅವು ಭೂಲೋಕದಲ್ಲಿ ಸರ್ಪ ಆಗಿ ಹುಟ್ಟುತ್ತಾರೆ.
ಹಾ ಹಾ ಹಾ
ಅವರಿಗೆ ಸರ್ಪ ವಿಮೋಚನೆ ಆಗಬೇಕು ಅನ್ನುವಂಥ ದೃಷ್ಟಿಕೋನವು ಇದ್ದುದರಿಂದ ಆ ಶಿವದತ್ತನಿಗೆ ಕಾಳ್ಚಿನಲ್ಲಿ ವಿಲಿ ವಿಲಿ ಒಡ್ಡಾಡತಕ್ಕಂಥ ಸರ್ಪಗಳು ಆ ಶಿವದತ್ತನಲ್ಲಿ ಬೇಡಿಕೊಳ್ತವೆ, ನಮ್ಮ ಜೀವವನ್ನು ನೀವು ಉಳಿಸಿದ್ದೇ ಹೋದಾದರೆ ನಾವು ನಿನ್ ನಾನು ನಿನಗೆ ಯಥೇಚ್ಛವಾದ ಸಂಪತ್ತನ್ನು ಕೊಡ್ತೇವೆ, ನಿನ್ನ ನಾವು ಮರೆತು ಬಿಡುವುದಿಲ್ಲ, ನಾವಿಲ್ಲಿ ಕಾಡುಗುಚ್ಚಿನ ಸಾಯ್ತಾ ಇದ್ದೇವೆ, ನಮ್ಮನ್ನು ಬದುಕಿಸಬೇಕು ಅಂತ ಶಿವದತ್ತನಲ್ಲಿ ಕೇಳಿದಾಗ ಶಿವದತ್ತ ಅವ ಮಾತನ್ನು, ಯಾಕಂದ್ರೆ ದೇವರು ಎಲ್ಲಿಯೂ ಸುಳ್ಳು ಹೇಳುವುದಿಲ್ಲ ಅಲ್ಲ, ದೇವರ ಮಾತನ್ನು ನಂಬಿದಂಥ ಶಿವದತ್ತ ಅದನ್ನು ತನ್ನ ಪಂಚೆಯಲ್ಲೇ ಆ ಐದು ಸರ್ಪಗಳನ್ನು ಕಟ್ಟಿಕೊಂಡು ರಕ್ಷಿಸಿಕೊಂಡು ಅವನು ಪುನಃ ವಾಪಸ್ಸು ನೀಲಾವ ಕ್ಷೇತ್ರದತ್ತ ಹೊರಡ್ತಾನೆ.
ಹ್ಮ್ ಹ್ಮ್ ಹಾ ಹೌದೌದು. ಹಾ ಹಾ
ತೀರ್ಥಯಾತ್ರೆಯನ್ನು ಮೊಟಕುಗೊಳಿಸಿ ನೀಲಾವ ಕ್ಷೇತ್ರದತ್ತ ಹೊರಡ್ತಾನೆ.
ಹ್ಮ್
ಹೊರಡು ಹೊರಡುವಾಗ ಈ ಅರಸಮ್ಮ ಖಾನ್ ಅನ್ನುವಂಥ ಇದರಲ್ಲಿ ಅವನು ಈ ಸಂಜೆ ಆಗಿರ್ಬೋದು, ಯಾಕಂದ್ರೆ ಆವಾಗ ನಡೆದು ಹೋಗತಕ್ಕಂಥ ಒಂದು ಕಾಲಘಟ್ಟ.
ಹ್ಮ್ ಹೌದು ಹೌದು.
ಅವನು ನಡ್ಕೊಂಡು ಬರ್ತಾ ಇರುವಾಗ ಆಯಾಸವಾಗಿ ಅವನು ಮಲಗುತ್ತಾನೆ.
ಹ್ಮ್
ಆ ಮಲಗಿದಾಗ ಆ ಸರ್ಪ ಆ ತನ್ನ ಬಟ್ಟೆಯ ಗಂಟಿನಿಂದ ಐದು ಸರ್ಪಗಳ ಪೈಕಿ ಒಂದು ಸರ್ಪ, ಜ್ಯೇಷ್ಠವಾದಂಥ ಹಿರಿಯಳಾದಂಥ ಒಂದು ಸರ್ಪ ಆ ಗಂಟಿಯಿಂದ ಹೊರಗು ಅವಸರ ಅವಸರ ಅವಸರವಾಗಿ ಓಡ್ತದೆ ಅಂತ ಹೇಳೋದು.
ಹ್ಮ್ ಹಾ
ಅವಸರ ಅವಸರವಾಗಿ ಓಡಿದಾಗ ಆ ಸರ್ಪದಲ್ಲಿ ಅವನು ಕೇಳ್ತಾನೆ, ನೀನು ನನಗೆ ಅಭಯ ಕೊಟ್ಟಿದ್ದೀರಿ, ನನಗೆ ನೀವು ಸಂಪತ್ತು ಕೊಡ್ತೇನೆ ಅಂತ ಹೇಳಿದೆ, ಈಗ ಯಾಕೆ ನೀನು ಅವಸರವಾಗಿ ಓಡಿ ಹೋಗ್ತಾ ಇದ್ದೆ ಅಂತ ಕೇಳಿದಾಗ, ಇಲ್ಲ, ಇನ್ನು ಉಳಿದ ನಾಲ್ಕು ಸರ್ಪಗಳು ಇದೆ, ಅವು ನಿನ್ನ ಆಸೆಯನ್ನು ಈಡೇರಿಸ್ತಾರೆ, ನಾನು ಹೋಗ್ತೇನೆ.
ಹ್ಮ್ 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 ಹ್ಮ್
ಆದ್ರೆ ಅವಸರವಾಗಿ ಓಡಿದಂಥ ಸರ್ಪಕ್ಕೆ ಅರಸಮ್ಮ ಕಾನು ಅಂತ ಹೆಸರಿಟ್ಟ. ಅದು ದೇವಗತಿಯ ಸ್ವರೂಪ. ಯಾಕಂದ್ರೆ ಶಂಖಚೂಡನ ಮಕ್ಕಳಲ್ಲಿ ದೇವಗತಿ ಅನ್ನುವಂಥದ್ದು ಹಿರಿಯ ಹಿರಿಯಾದ ಮಗಳು, ಆದ್ರಿಂದ ದೇವಗತಿ ಅನ್ನುವಂಥದ್ದು ಅರಸಮ್ಮ ಕಾನದಲ್ಲಿ ನೆಲೆಗೊಳ್ಳುವುದರಿಂದ ಅರಸಮ್ಮ ಕಾನು ಕ್ಷೇತ್ರದಲ್ಲಿ ಆ ದೇವಗತಿ ಅನ್ನುವಂಥ ಸರ್ಪ ಇವತ್ತಿಗೂ ಪೂಜೆಗೊಳ್ತಕ್ಕಂಥ.
ಹಾ
ಆ ನಂತರದಲ್ಲಿ ಅವನು ಪ್ರಯಾಣ ಮುಂದುವರಿಸಿಕೊಂಡು ಈ ನಾಲ್ಕು ಸರ್ಪಗಳು ತನ್ನಲ್ಲಿದೆ ಅನ್ನುವಂಥ ಒಂದು ಇದಕ್ಕೊಳಗಾಗಿ ಅವನು ಮುಂದೆ ಬರುವಾಗ ಈ ನಾಗಗತಿ ಅನ್ನುವಂಥ ದೊಡ್ಡ ದಟ್ಟ ಅರಣ್ಯದಲ್ಲಿ ಪುನಃ ಅವನು ಮಲಗುತ್ತಾನೋ, ಆ ಆಯಾಸವಾಗಿ ಅವನು ವಿಶ್ರಾಂತಿಗೊಳಗಾಗ್ತಾನೆ.
ಹ್ಮ್ ಹ್ಮ್
ಆವಾಗ ಈ ನಾಗರತಿ ಕಾಲದಲ್ಲಿ ಒಂದು ಸರ್ಪ ಮಾಯ ಆಗ್ತದೆ.
ಹಾ
ಆ ನಾಗರತಿ ಕಾಲದಲ್ಲಿ ಸರ್ಪವಾದಂತಹ ಮಾಯ ನಾಗರತಿ ಅಂತ ಹೇಳ್ತಕ್ಕಂಥದ್ದು. ಅದು ಆ ನಾಗರತಿ ಅನ್ನುವಂಥ ಆ ಸರ್ಪದಲ್ಲಿಯೂ ಕೇಳ್ತಾನೆ, ಏನು ನೀವು ಒಬ್ಬೊಬ್ಬರೇ ಹೋಗ್ತಾ ಇದ್ದೀರಿ ಅಂತ ಕೇಳಿದಾಗ ಅದು ಹೇಳ್ತಾನೆ, ಇನ್ನೂ ಮೂರು ಹೋಗಿದ್ದಾರೆ, ಆದರೆ ನನ್ನ ನಾನು ಇಲ್ಲೇ ಕ್ಷೇತ್ರದಲ್ಲಿ ನೆಲೆ ನಿಲ್ತೇನೆ, ಇನ್ನು ಮುಂದೆ ಇದು ಕ್ಷೇತ್ರವಾಗಿ ಮಾರ್ಪಡದಂತೇಳಿ ನಾಗರತಿಯಲ್ಲಿ ನೆಲೆ ಇತ್ತದು.
ಹ್ಮ್ ಹ್ಮ್
ಆದರೆ ನಾಗರತಿ ಕಾಲದಲ್ಲಿ ಇವತ್ತಿಗೂ ಆ ಮೇಲ್ಗಡೆ ಮೇಲ್ಚಾವಣಿ ಇಲ್ಲ ಆ ದೇವಸ್ಥಾನಕ್ಕೆ.
ಹೌದು ಹೌದು ಹೌದು.
ಅದು ಅಲ್ಲಿನ ವಿಶಿಷ್ಟವಾದಂಥ ಅಂದ್ರೆ ಈ ಸರ್ಪಗಳು ಪ್ರತಿಷ್ಠಾಪಿತ ದೇವರಲ್ಲ, ಅವರು ಉದ್ಭವ ಆದ ಅಲ್ಲೇ ನೆಲೆಗೊಂಡಂತ ದೇವತೆಗಳು ಆ ಕ್ಷೇತ್ರ.
ಹಾ ಹಾ
ಆದ್ರಿಂದ ನಾಗರಿತಿ ಕಾಲದಲ್ಲಿ ಆ ನಾಗರಿತಿ ಕಾಲದಲ್ಲಿ ಮುಂದೆ ಮುಂದೆ ಅವನು ಬರುವಾಗ ಈ ಚೋರಾಡಿಯಲ್ಲಿ ಅದು ಆಯಾಸ ಆಗಿ ಪುನಃ ಅವನು ತಂಗುತ್ತಾನೆ, ವಿಶ್ರಾಂತಿಗಾಗಿ ತಂಗುತ್ತಾನೆ.
ಹಾ ಹ್ಮ್
ಆ ಈ ಸರ್ಪ ಮೂರನೇ ಸರ್ಪ ಚೋರನಂತೆ ವರ್ತಿಸಿ, ಅಂದ್ರೆ ಕಳ್ಳ ಹೇಗೆ ಕಳ್ಳತನ ಮಾಡಿಕೊಂಡು ಹೋಗುವಾಗ ಅವಿತುಕೊಂಡು ಅವಿತುಕೊಂಡು ಹೋಗ್ತಾನೋ ಹಾಗೆ ಈ ಚೋರಾಡ್ಸಿಕಾನದಲ್ಲಿ ಇರತಕ್ಕಂಥ ಸರ್ಪ ಅವಿತುಕೊಂಡು ಅವಿತುಕೊಂಡು ಮಾಯ ಆಗ್ತದೆ.
ಹ್ಮ್ ಹಾ
ಆವಾಗ ಶಿವದತ್ತ ಪುನಃ ಅದರಲ್ಲಿ ಕೇಳ್ತಾನೆ, ನೀವೇನು ಒಬ್ಬೊಬ್ಬರೇ ಹೋಗ್ತಾ ಇದ್ದೀರಿ, ನೀನು ಕಳ್ಳರಾಗೆ ವರ್ತನೆ ಯಾಕೆ ಮಾಡ್ತಾ ಇದ್ದಿ, ನನ್ನನ್ನು ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಕಳ್ಳ ವರ್ತನೆ ಯಾಕೆ ಮಾಡು, ನೀವು ಮೋಸಗಾಗು ಅಂತ ಹೇಳಿದಾಗ ಆ ಸರ್ಪು ಹಾಗೆ ಹೇಳ್ತಾರೆ, ಇನ್ನೂ ಬಿ ಇಬ್ಬರು ಇದ್ದಾರೆ, ಸಂಪತ್ತು ಕೊಡ್ಲಿಕ್ಕೆ ನಾವು ಐದೂ ಜನ ಬೇಕು ಅಂತೇನಿಲ್ಲ, ನಾವು ದೇವಕನ್ಯೆಯರು, ಅದು ನಾವು ಹೇಗೂ ಸಂಪತ್ತು ಕೊಡಬಹುದು, ಅದಕ್ಕೆ ಇನ್ನಿಬ್ಬರು ನಿಂಗೆ ಸಂಪತ್ತು ಕೊಡ್ತಾರಂತ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಅದು ಚೋರ ಚೋರ ಉಪಾಧಿಯಲ್ಲಿ ಪಲಾಯನ ಮಾಡೋದ್ರಿಂದ ಅದು ಚೋರಾಡಿ ಅಂದ್ರೆ ಚೋರಗತಿ, ಚಾರುಗತಿ, ಚೋ ಚೋರಗತಿ ಅನ್ನೋ ಕಳ್ಳನ ಪಾಸಲ್ಲಿ ಹೋಗಿರ್ತದೆ, ಚಾರು ಚೋರಾಡಿ ಕಾನು ಅಂತ ಒಂದು ಅರ್ಥ ಬಂತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸರ್ಪ ನೆಲೆಗೊಳ್ತದೆ.
ಹ್ಮ್
ಆ ನಂತರ ನಾಲ್ಕನೇ ಸರ್ಪ ಅಂದ್ರೆ ಮಂದ, ಅಂದು ಅವನಿಗೆ ಸಂಜೆ ಆದಾಗ ಅವನ ಕಣ್ಣು ಮಂದ ಮಂದ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಶಿವದತ್ತನ ಆಯ ನಡೆದು ನಡೆದು ಆಯಾಸವಾಗಿ ಅವನು ಕಣ್ಣು ಮಂದವಾಗಿ ಗೋಚರಿಸ್ಲಿಕ್ಕೆ ಸಾಧ್ಯ.
ಹಾ ಹಾ
ಆಗ ಅವ ಈ mandarthi ಅನ್ನುವಂಥ ಕ್ಷೇತ್ರದಲ್ಲಿ ಅವ ಪುನಃ ತಂಗುತ್ತಾನೆ.
ಹ್ಮ್
ಅಂದ್ರೆ ಇದು ಎಲ್ಲವೂ ನೀಲಾವರದಿಂದ ಅರಸಮ್ಮ ಕಾನು ಸೀತಾ ನದಿ ತಟದವರೆಗೂ ಇದು ಘೋರ ಅರಣ್ಯ, ಇಲ್ಲಿ ಮನಸ್ಸು ವಾಸಿಯಾಗಿರತಕ್ಕಂಥ ಇದಲ್ಲ.
ಹಾ ಹಾ
ಸೀತಾ ನದಿಯ ಉತ್ತರ ಭಾಗದಲ್ಲಿ ಎಲ್ಲ ಘೋರ ಅರಣ್ಯವದು, mandarthi ಸಹಿತ ಘೋರ ಅರಣ್ಯವೇ.
ಹ್ಮ್
ಅಲ್ಲಿ mandarthi ಯಲ್ಲಿ ಬಂದು ತಂದಿದಾಗ ಅವನಿಗೆ ಕಣ್ಣು ಮಂಜು ಮಂಜಾದಾಗ ಈ ನಾಲ್ಕನೇ ಸರ್ಪವು ತಪ್ಪಿಸಿಕೊಳ್ತದೆ.
ಹ್ಮ್ ಹ್ಮ್
ನಾಲ್ಕನೇ ಸರ್ಪ ತಪ್ಪಿಸಿಕೊಂಡಾಗ ಅದಕ್ಕೆ mandarthi ಅನ್ನುವಂಥ ಮಂದವಾದದಿಂದ ತಪ್ಪಿಸಿಕೊಂಡ ಸರ್ಪ ಅದನ್ನು ಅಲ್ಲಿ ನೆಲೆಗೊಂಡದ್ರಿಂದ ಅದಕ್ಕೆ mandarthi ಅಂತ ಹೆಸರಿಸಿ ಅವ ಬಂದು ಮತ್ತೆ ಅವನು ವಿಶ್ರಾಂತಿ ನೀಲಾವಕ್ಕೆ ಬಯಸಿದಾಗ ಇಲ್ಲಿ ಕುರಾಡಿಯಲ್ಲಿ ಬರುವಾಗ ಕುರಾಡಿಯಲ್ಲಿ ಅವನು ತಂಗುತ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಈ ನಮ್ಮ ಈಗ ಏನು ಪಂಚಮಿ ಕಾನ ಅನ್ನುವಂಥ Nilarathi ಸಾನ್ನಿಧ್ಯ ಏನುಂಟು ಅದು ಅಪೋಸಟ್ ಅಪೋಸಿಟ್ ಇರತಕ್ಕಂಥ ನದಿ ತೀರದಲ್ಲಿ ದೊಡ್ಡದಾದ ಅಶ್ವತ್ಥದ ಕಟ್ಟೆ ಎಲ್ಲ ಇತ್ತು, ಈಗಲೂ ಇದೆ.
ಹ್ಮ್ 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 ಹಾ
ಅಲ್ಲಿ ಅವ ತಂಗುತ್ತಾನೆ. ಅವ ತಂಗಿದಾಗ ಅವನಿಗೆ ಕಣ್ಣು ಕೂಗ್ಲಿಕ್ಕೆ ಸ್ಟಾರ್ಟ್, ಅದಕ್ಕೆ ಕುಗಾಡಿಗೆ ಹೆಸರು ಕುಗಾಡಿ ಅಂತ.
ಹಾ
ಕಣ್ಣು ಕೂಗ್ಲಿಕ್ಕೆ ಸ್ಟಾರ್ಟ್ ಆದದ್ರಿಂದ ಅವನು ಆಯಾಸಗೊಂಡು ನಿದ್ರಾಸ್ಥಿತಿಯಲ್ಲಿ ಕಣ್ಣು ಕೂಗ್ಲಿ ಅದು ಕುಗಾಡಿ ಅಂತ ಹೆಸರು ಬಂತು. ಅವತ್ತು ಅಲ್ಲಿ ತಂಗುತ್ತಾನೆ.
ಹಾ
ಅಲ್ಲಿ ತಂಗಿದಾಗ ಈ Nilarathi ಅನ್ನುವಂಥ ಐದನೇ ಕನ್ಯೆ, ಐದನೇ ಸರ್ಪ ಆ ಸೀತಾ ನದಿಯಲ್ಲಿ ಧುಮುಕಿ ಈ ಈಜಾಡಿಕೊಂಡು ಈಚೆ ಕಾನಕ್ಕೆ ಬರ್ತದೆ.
ಹ್ಮ್ ಹ್ಮ್
ಈ ಪಂಚಮಿ ಕಾನ ಅನ್ನುವ ನೀಲಾವರದ ಕಾನಿಗೆ ಅದು ಪ್ರವೇಶಿಸ್ತದೆ.
ಹಾ
ಆವಾಗ ಶಿವದತ್ತನಿಗೆ ತುಂಬಾ ದುಃಖವಾಗ್ತದೆ.
ಹಾ
ಆವಾಗ ಶಿವದತ್ತ ಏನು ಹೇಳ್ತೇನೆ, ನಿಮಗೆ ದೇವರಾದರೂ ಸಹ ನಿಮಗೆ ಕೊಟ್ಟ ಮಾತು ಉಳಿಸ್ಕೊಳ್ಳಿಕ್ಕೆ ಬರುವುದಿಲ್ಲ. ನಾನು ಬ್ರಾಹ್ಮಣನಾಗಿ ನಿಮ್ಮನ್ನು ಕಾಡ್ಗಚ್ಚಿಂದ ರಕ್ಷಿಸಿದ್ದೇನೆ, ನಿಮ್ಮ ಪ್ರಾಣವನ್ನು ಉಪಯೋಗಿಸಿದ್ದೇವೆ.
ಹ್ಮ್
ಆವಾಗ ನಿಮ್ಮ ಪ್ರಾಣವನ್ನು ಉಳಿಸುವಾಗ ನೀವು ಕೊಟ್ಟಂತ ಮಾತೇನು, ನಾನು ನಿನಗೆ ಯಥೇಚ್ಛವಾದ ಸಂಪತ್ತನ್ನು ಕೊಡ್ತೇನೆ ಅಂತ.
ಹ್ಮ್
ಆದ ಸಂಪತ್ತು ಬಿಡಿ, ನನಗೆ ಹೇಳದೆ ನೀವು ಅದ ಇದು ಇಲ್ಲಿಂದ ಮಾಯವಾದದ್ರಿಂದ ನೀವು ನನಗೆ ಮೋಸ ಮಾಡಿದ್ದೀರಿ.
ಹ್ಮ್
ಆದ್ರಿಂದ ನಾನು ನಿಮ್ಮಿಂದ ಮೋಸಕ್ಕೊಳಗಾದ ಮೇಲೆ ನಾನು ಇನ್ನು ಯಾರನ್ನೂ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಆದ್ರಿಂದ ನನಗಿನ್ನು ಜೀವನ ಬೇಡ.
ಹ್ಮ್
ಆದ್ರಿಂದ ನಾನು ಈ ಸೀತಾ ನದಿಯಲ್ಲಿ ಧುಮುಕಿ ಪ್ರಾಣತ್ಯಾಗ ಮಾಡ್ತೇನೆ ಅಂತೇಳಿ ತನ್ನ ಎರಡು ಹೆಕಲಿಗಳಿಗೆ ಕಲ್ಲನ್ನು ಕಟ್ಟಿಕೊಂಡು ಅವ ಸೀತಾ ನದಿಗೆ ಧುಮುಕಲಿಕ್ಕೆ ಸನ್ನದ್ಧವಾಗ್ತಾನೆ ಪ್ರಾಣತ್ಯಾಗ ಮಾಡ್ಲಿಕ್ಕಾಗಿ.
ಹಾ
ಆವಾಗ ಈ Nilarathi ಅನ್ನುವಂಥ ಸರ್ಪ ಅವನಿಗೆ ತನ್ನ ನಿಜರೂಪದಲ್ಲಿ ಪ್ರತ್ಯಕ್ಷವಾಗಿ ಅವನಿಗೆ ವರವನ್ನು ಕೊಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ನಾವು ದೇವಕನ್ಯೆಯರು, ನಾವು ಏನು ಈಗ ಸಂಪತ್ತನ್ನು ಹೀಗೆ ನಿನಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಆದ್ರಿಂದ ನಾನು ಹೋಗಿ ಇಲ್ಲಿ ಯಥೇಚ್ಛ ಸಂಪತ್ತನ್ನು ಅನುಭವಿಸತಕ್ಕಂಥ ಒಬ್ಬ ರಾಜ ಇದ್ದಾನೆ, ಅದು ಬಾಕ ಬಾರಕನ್ಯಾಪುರದ ಭೂತಾಳ ಪಾಂಡ್ಯ ಅನ್ನುವಂಥ ರಾಜ.
ಹ್ಮ್ ಹ್ಮ್ ಹ್ಮ್
ಆ ಜಯಪಾಂಡ್ಯ ಅನ್ನುವಂಥ ರಾಜ ಇದೇ ಬಾರ್ಕೂರು ಬಾರಕನ್ಯಾಪುರವೇ ಬಾರ್ಕೂರು ಆಯಿತು ಮಾರಾಟ ಮಾರ್ಪಟ್ಟು ಅಂತ ಹೇಳಿ ಒಂದು ಇತಿಹಾಸದಲ್ಲಿ ಬರ್ತದೆ.
ಹೌದು.
ಆ ಬಾರಕನ್ಯಾಪುರದಲ್ಲಿ ಆಳ್ ಅಲ್ಲಿ ಆ ಸಮಯದಲ್ಲಿ ಆಳ್ವಿಕೆ ನಡೆಸ್ತಕ್ಕಂಥ ಜಯಪಾಂಡ್ಯನಿಗೆ ಒಬ್ಬಳೇ ಮಗಳು ಕಮಲಿನಿ.
ಹ್ಮ್
ಅಲ್ಲಿ ಅವನಿಗೆ ಯಥೇಚ್ಛವಾದ ಸಂಪತ್ತಿತ್ತು. ಆ ಸರ್ಪ ಹೇಳುವುದೇ, ನಾನು ಹೋಗಿ ಜಯಪಾಂಡ್ಯನ ಮಗಳು ಕಮಲಿನಿಗೆ ಕಚ್ಚುತ್ತೇನೆ, ಕಚ್ಚಿದಾಗ ಅವಳು ವಿಷಮುಕ್ತಳ ವಿಷ ಇದಕ್ಕಾಗಿ ಒಳಗಾಗಿ ಅವಳು ಮೂರ್ಛೆ ತಪ್ಪಿ ಬೀಳ್ತಾಳೆ.
ಹ್ಮ್
ಆವಾಗ ರಾಜ ಅವಳನ್ನು ಬದುಕಿಸಿದವರಿಗೆ ಇಂಥ ಸಂಪತ್ತು ಕೊಡ್ತೇನೆ ಘೋಷಣೆ ಮಾಡ್ತಾರೆ. ಆ ಸಂಪತ್ತು ನಿನ್ನ ಪಾಲಾಗ್ತದೆ, ನೀನು ನನ್ನನ್ನು ಸ್ಮರಣೆ ಮಾಡಿ ಇದೇ ಸೀತಾ ನದಿಯ ಜಲವನ್ನು ನೀನು ಆ ಕನ್ಯೆಯ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಅವಳು ಮೂರ್ಛೆಯಿಂದ ಎದ್ದು ಕೂತ್ಕೊಳ್ತಾಳೆ ಅನ್ನುವಂಥ ಅಭಯವನ್ನು ನೀಡಿ ಆ ಸರ್ಪ ಅದೃಶ್ಯವಾಗ್ತದೆ. ಹೀಗೆ ಸ್ವಲ್ಪ ಕಾಲಕ್ರಮೇಣ ಕಳೆದ ನಂತರದಲ್ಲಿ ಬಾಕು ರಜನ ರಾಜನ ಮಗಳು ವನವಿಹಾರಕ್ಕೆ ಹೋದಾಗ ಅವಳಿಗೆ ಸರ್ಪವನ್ನು ಕಚ್ಚಿ ಆ ಅವಳು ಮೂರ್ಛಿತಳಾಗ್ತಾಳೆ. ಆವಾಗ ಅವನು ಡಂಗುರ ಸಾಕ್ತಾನೆ, ಯಾರು ನನ್ನ ಮಗಳನ್ನು ಬದುಕಿಸಿ ಕೊಡ್ತಾರೋ ಅವರಿಗೆ ತನ್ನ ಐದು ಗ್ರಾಮವನ್ನ ಮತ್ತು ಯಥೇಚ್ಛವಾದ ಸಂಪತ್ತನ್ನು ಅದರ ಜೊತೆಗೆ ನನ್ನ ಕನ್ಯೆಯನ್ನು ಕೊಟ್ಟು ವಿವಾಹ ಮಾಡ್ತೇನೆ, ಕಮಲೆಯನ್ನು ಕೊಟ್ಟು ವಿವಾಹ ಮಾಡ್ತೇನೆ ಅಂತ ಡಂಗುರ ಸಾಕ್ತಾನೆ. ಎಲ್ಲ ರಾಜವೈದು ಆ ವೈದು ಎಲ್ಲ ಪ್ರಯತ್ನ ಪಟ್ಟು ಏನೂ ಫಲಕಾರಿ ಆಗದೇ ಇದ್ದಾಗ ಈ ವರ್ತಮಾನ ಅನ್ನುವಂಥದ್ದು ಈ ಮುದುಕ ಶಿವದತ್ತನಿಗೆ ನೀಲಾವಕ್ಕೆ ಬರ್ತದೆ ವರ್ತಮಾನ.
ಹ್ಮ್
ಆವಾಗ ಇವನಿಗೆ ಆ ಸರ್ಪ ಕೊಟ್ಟ ಅಭಯ ನೆನಪಾಗ್ತದೆ. ಆವಾಗ ಅವ ಏನು ಮಾಡ್ತಾನೆ, ಇದೇ ಸೀತಾ ನದಿಯ ಜಲವನ್ನ ಒಂದು ತಂಬಿಗೆಯಲ್ಲಿ ತಕೊಂಡು ಹೋಗಿ ಈ ನೀಲಗತಿಯನ್ನ ಮತ್ತೆ ಮಹಿಷಮರ್ದಿನಿಯನ್ನು ಸ್ಮರಣೆ ಮಾಡಿ ಆಗ ಕಮಲಿ ರಾಜನ ಮಗಳ ಮೇಲೆ ಪ್ರೋಕ್ಷಿಸ್ತಾನೆ. ಆವಾಗ ಅವಳು ಎಚ್ಚೆತ್ತು ಕೂಡ್ತಾ ಕೂಗ್ತಾಳೆ, ಕೂತ್ಕೊಳ್ತಾಳೆ. ಅದಕ್ಕೆ ಮೆಚ್ಚಿದಂಥ ರಾಜ ಏನು ಹೇಳ್ತಾನೆ, ಅವನಿಗೆ ಆಡಿದ ಮಾತು ಪ್ರಕಾರ ಐದು ಗ್ರಾಮವನ್ನ ಮತ್ತೆ ಯಥೇಚ್ಛವಾದ ಸಂಪತ್ತನ್ನೆಲ್ಲ ಕೊಟ್ಟು ಅವನು ನನ್ನ ಮಗಳನ್ನು ಮದುವೆ ಆಗಬೇಕು ಅಂತ ಕೇಳಿದಾಗ ಈ ಶಿವದತ್ತು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ವಯೋವೃದ್ಧ, ನಿನ್ನ ಮಗಳು ಹದಿನಾರು ವರ್ಷ ಷೋಡಶಿಯನ್ನ ಮದುವೆಯಾಗಿ ನಾನು ಏನು ಪುರುಷಾರ್ಥ ಮಾಡಲಿಕ್ಕೆ ಸಾಧ್ಯ, ಅದು ಅಲ್ಲ ನೀನು ಕ್ಷತ್ರಿಯ ಕನ್ಯೆ, ನಾನು ಬ್ರಾಹ್ಮಣ, ಅದು ಇದು ಆಗು ಹೋಗುವ ಮಾತಲ್ಲ, ಅದಿನ ಸಂಪತ್ತು ರಾಜ್ಯ ಮಾತ್ರ ಸಾಕು, ನನ್ನ ಗ್ರಾಮ ಮಾತ್ರ ಸಾಕು ನನಗೆ ಅಂತ ಅವರು ವಾಪಸ್ ಬರ್ತಾರೆ.
ಹ್ಮ್ ಹಾ
ವಾಪಸ್ ಬಂದ ಅದೆಷ್ಟು ಕಾಲ ಅದು ದೇವರ ಮಹಿಮೆ. ಅದೇನಾಗ್ತದೆ ಅಂತ ಹೇಳಿ ಆ ಕಮಲಿನಿ ಆ ಪ್ರೇಮ ವಿರಸ ಬಳಕಾಗ್ತಾಳೆ ಅವಳು.
ಹಾ ಹಾ
ಯಾಕಂದ್ರೆ ಅವಳು ಶಿವದತ್ತನನ್ನೇ ಮನಸ್ಸಿನಲ್ಲಿ ಅಚ್ಚಾರಿಸಿಕೊಂಡಿದ್ದರಿಂದ ಈ ಶಿವದತ್ತ ಮದುವೆ ಆಗಲಿ ನಿರಾಕರಿಸಿದ್ರಿಂದ ಅವಳ ಮನಸ್ಸಿನಲ್ಲಿ ಅದೇ ಕಾಡಲಿಕ್ಕೆ ಸ್ಟಾ ಪ್ರಾರಂಭ ಆಗ್ತದೆ. ಆಗ ಪ್ರಾರಂಭ ಆಗಾದ ಅವಳು ಆ ಅನ್ನ ನೀರು ಆಹಾರವೆಲ್ಲ ತ್ಯಜಿಸ್ತಾಳೆ.
ಹಾ
ಆವಾಗ ರಾಜನಲ್ಲಿ ಹೇಳ್ತಾಳೆ, ನನಗೆ ಅವರನ್ನೇ ಮದುವೆ ಆಗಬೇಕು, ನನ್ನ ಮನಸ್ಸು ತುಂಬ ಅವರು ಶಿವದತ್ತ ಇದ್ದಾರೆ, ಆದ್ರೆ ಅವರನ್ನು ಬಿಟ್ಟು ಅನ್ಯರು ನಾನು ಯಾರನ್ನೂ ಮದುವೆ ಆಗುವುದಿಲ್ಲ, ನಾನು ಒಂದು ವೇಳೆ ಅವರು ನನ್ನನ್ನು ಮದುವೆ ಆಗುವುದಿಲ್ಲ ಅಂತ ಆದ್ರೆ ನಾನು ನಿರಾಸನ ಮಾಡಿ ನಾನು ಪ್ರಾಣತ್ಯಾಗ ಮಾಡಬೇಕಾಗ್ತದೆ ಬರ್ತಾ ಇದ್ದಾರೆ.
ಹಾ ಹಾ
ಆದರೆ ರಾಜ ಏನು ಮಾಡ್ತಾನೆ, ಪುನಃ ರಾಜ ಭಟ್ಟರನ್ನು ಶಿವದತ್ತರಲ್ಲಿ ಕಳಿಸಿಕೊಟ್ಟು ಶಿವದತ್ತರನ್ನು ಅವರ ಆಸ್ಥಾನ ಕಳಿಸಿಕೊಟ್ಟು ತನ್ನ ಮಗಳ ಕೋರಿಕೆಯನ್ನೆಲ್ಲ ವಿವರಿಸ್ತಾನೆ.
ಹಾ
ಆವಾಗ ಏನು ಹೇಳ್ತಾರೆ ಇವಾಗ ಏನು ಹೇಳ್ತಾರೆ ಅಂತ ಹೇಳಿ ಶಿವದತ್ತು, ನಾವು ನಿನ್ನ ರಾಜನ ಮಗಳು ಅಪೇಕ್ಷೆ ಪಟ್ಟದ್ರಿಂದ ಅವಳೇ ಅಪೇ ಅವಳ ಪ್ರಾಣಕ್ಕೆ ನಾನು ಕಾರಣ ಆಗ ಆಗ್ತೇನೆ ಅಂತ ಆದರೆ ನಾನು ವಿವಾಹ ಆಗ್ತೇನೆ, ಎಲ್ಲ ದೈವ ಸಂಕಲ್ಪ, ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವಿವಾಹ ಅದ್ಧೂರಿಯಾಗಿ ವಿವಾಹ ಆಗಿ ಕಮಲಿಯನ್ನು ಕಳ್ಕೊಂಡು ನೀಲಾವರಕ್ಕೆ ಪ್ರವೇಶ ಮಾಡ್ತಾರೆ.
ಹ್ಮ್ ಹಾ.
ಆಗ ದೈವ ಸಂಕಲ್ಪ ಅನ್ನುವಂತೆ ಆ ಕನ್ಯೆಯಲ್ಲಿ ಈ ವಯೋವೃದ್ಧ ಶಿವದತ್ತ ಬ್ರಾಹ್ಮಣರಿಗೆ ಎಂಟು ಮಕ್ಕಳು ಹುಟ್ಟುತ್ತಾರೆ, ಏಕಗರ್ಭ ಸಂಭೂತ.
ಹಾ.
ಅಲ್ಲಿಯೂ ನಾವು ವ್ಯಾಖ್ಯಾನಿಸಿಕೊಳ್ಳುವುದು ಸರ್ಪಕ್ಕೆ ನಾವು ಅಷ್ಟಕುಲ ಅಂತ ಹೇಳ್ತೇವೆ. ಅಷ್ಟಕುಲ ನಾಗೇಂದ್ರ ಅಂತ ನಾವು ಸರ್ಪಕ್ಕೆ ಬೋಧ ಸಂಬೋಧಿಸುದು.
ಹಾ.
ಅಲ್ಲಿ ಆ ಸರ್ಪದ ಎಂಟು ಕುಲವೇ ಈ ಕಮಲಿನ ಹೊಟ್ಟೆಯಲ್ಲಿ ಹುಟ್ಟಿದ್ರು ಅನ್ನುವಂತ ನಾವು ಅರ್ಥಕ್ಕೂ ನಾವು ಬರ್ಬೋದು.
ಹಾ ಹಾ.
ಅಲ್ಲಿ ಏನು ಹೇಳ್ತಾರೆ, ಅಷ್ಟ ವಸುಗಳು ಅಂತ ಹೇಳ್ತಾರೆ.
ಹಾ.
ದೇವಕನ್ಯೆ ದೇವಕನ್ಯೆಯ ಅನುಗ್ರಹದಿಂದ ಹುಟ್ಟಿದಂಥ ಮಕ್ಕಳಾದ್ರಿಂದ, ದೇವಕನ್ಯೆಯಿಂದ ನೀಲಗತಿಯ ಅನುಗ್ರಹದಿಂದ ಹುಟ್ಟಿದ ಮಕ್ಕಳಾದ್ರಿಂದ ಅವು ಅಷ್ಟವಸುಗಳಾಗಿಯೂ ಸಹ ಮೆರಲಿಕ್ಕೆ ಸಾಧ್ಯ ಉಂಟು ಈ ಭೂಮಂಡಲದಲ್ಲಿ.
ಹಾ.
ಯಾಕಂದ್ರೆ ಅದು ಶಿವದತ್ತರ ಸಂಕಲ್ಪ ಅಲ್ಲ, ಅದು ದೈವತಾ ಸಂಕಲ್ಪ.
ಹಾ.
ದೈವತಾ ಸಂಕಲ್ಪದಂತೆ ಹುಟ್ಟಿದಂಥ ಎಂಟು ಜನ ಮಕ್ಕಳು ಅಂತೇಳಿ ಅದು ಬ್ರಾಹ್ಮಣ ಸಂಕುಲವಾಗಿ ಮೆಗ ಮುಂದೆ ಅದು ವಿಜೃಂಭಿಸ್ತದೆ.
ಹಾ.
ಆ ಎಂಟು ಕುಲವೇ ಈಗ ನೀಲಾವರದೆಯ ಮಹಿಷಮರ್ದಿಯನ್ನ ಕುಲದೇವರಾಗಿ ಆರಾಧನೆ ಮಾಡೋ ಅಷ್ಟಗ್ರಹ ಬ್ರಾಹ್ಮಣರು ಅಂತ ಹೇಳ್ತೇವೆ ನಾವು.
ಹಾ.
ಅಷ್ಟಗ್ರಹ ಬ್ರಾಹ್ಮಣ ಅಸಂಖ್ಯಾತ ಭಕ್ತಾದಿಗಳು ನಮಗೆ ನಮಗೆ ಎಲ್ಲ ದೇವಸ್ಥಾನಗಳು ಒಂದು ಕುಲದವರಿಗೆ ಕುಲದೇವರಾದರೆ ನಮ್ಮ Neelavara ಎಂಟು ಕುಲದ ಬ್ರಾಹ್ಮಣರಿಗೆ ಕುಲದೇವರು.
ಹಾ. ಹಾ ಹಾ ಹಾ.
ಆ ಎಂಟು ಕುಲ ಅನ್ನೋದು ಅದೇ ಬಾರ್ಕೂರು ರಾಜ ಜಯಪಾಂಡ್ಯನ ಮಗಳಿಗೆ ಶಿವದತ್ತರಿಂದ ಉದ್ಭವಿಸಿದಂಥ ಮಕ್ಕಳು.
ಹಾ.
ಅಂದ್ರೆ ದೇವರ ಆಶೀರ್ವಾದದಿಂದ.
ಹೌದೌದು.
ಏನು ನಾವು ಹೇಳುವ ಕಥೆಗಳು ಏನೇ ಆದರೂ ಸಹ ದೈವ ಸಂಕಲ್ಪದಂತೆ ನಡೆದದ್ದು.
ಹೌದು.
ಆ ಎಂಟು ಕುಲ ಮೆರೆದಾಡಿದಾಗ ಇಲ್ಲಿರತಕ್ಕ ಬ್ರಾಹ್ಮಣ, ಇಲ್ಲಿ ನೀಲಾವರದಲ್ಲಿರತಕ್ಕಂಥ ಬ್ರಾಹ್ಮಣರು ಆ ಕಾಲದಲ್ಲಿ, ಯಾಕಂದ್ರೆ ಈಗ ಏನೇ ಇರ್ಬೋದು, ಆ ಕಾಲದಲ್ಲಿ ವರ್ಣಸಂಕರ, ಬೇರೆ ಜಾತಿಯನ್ನು ವಿವಾಹ ಆಗುವುದು, ವರ್ಣಸಂಕರ ಆಗುವುದು, ಇದು ಆ ಕಾಲಕ್ಕೆ ಸೀಮಿತವಾಗಿರಲಿಲ್ಲ, ಧರ್ಮ ಪ್ರವಕ್ತವಾಗಿರಲಿಲ್ಲ.
ಹಾ. ಹಾ. ಹೌದು. ಹೌದೌದು.
ಆವಾಗ ಇಲ್ಲಿರತಕ್ಕಂಥ ಬ್ರಾಹ್ಮಣರು ಶಿವದತ್ತರಿಗೆ ವಿರೋಧ ಮಾಡ್ತಾರೆ.
ಹಾ.
ನೀವು ಏನು ಕ್ಷತ್ರಿಯ ಕನ್ಯೆಯಲ್ಲಿ ಮದುವೆ ಆಗಿ ಕ್ಷತ್ರಿಯ ಕನ್ಯೆಯಲ್ಲಿ ಹುಟ್ಟಿದ ಮಕ್ಕಳಾದ್ರಿಂದ ನೀವು ಇಲ್ಲಿ ದೇವಾಲಯದಲ್ಲಿ ಪೂಜೆ ಮಾಡುವುದು ಸಮಂಜಸ ಅಲ್ಲ, ನಾವು ಬ್ರಾಹ್ಮಣರು ನಿಮಗೆ ಬ್ರಾಹ್ಮಣತ್ವವನ್ನು ಕೊಂಡು ನಾವು ನಿರಾಕರಿಸಿ ಸಹಪಂಕ್ತಿ ಭೋಜನ ಎಲ್ಲ ಕೊಡುವುದಿಲ್ಲ ಅಂತ ಹೇಳಿದಾಗ ಹೇಳಿ ಅವರನ್ನ ಬಹಿಷ್ಕರಿಸ್ತಾರೆ ಶಿವದತ್ತರನ್ನ.
ಹಾ. ಹಾ.
ಶಿವದತ್ತರು ಪ್ಲಸ್ ಅವರ ಎಂಟು ಜನ ಮಕ್ಕಳನ್ನ ಬಹಿಷ್ಕರಿಸ್ತಾರೆ.
ಹಾ.
ಆವಾಗ ದುಃಖಿತರಾದಂಥ ಜಯಪಾಂಡ್ಯ ಪುನಃ ಇಲ್ಲಿ ರಾಜಪುರೋಹಿತರನ್ನೆಲ್ಲ ಕಳಗಿಸಿ ನೀಲಾವರದಲ್ಲಿ ಒಂದು ಪಂಚಾಯತಿಯನ್ನು ನಡೆಸಿ ಆ ಬ್ರಾಹ್ಮಣರನ್ನೆಲ್ಲ ಕರೆದು ಕೇಳ್ತಾರೆ. ಆಗ ಬ್ರಾಹ್ಮಣರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿನ್ನ ಆ ಅಳಿಯನ, ಅಳಿಯ ಅಂದ್ರೆ ಶಿವದತ್ತ, ಶಿವದತ್ತನ ಮತ್ತೆ ಅವನಲ್ಲಿ ಹುಟ್ಟಿದ ಮಕ್ಕಳ ಶಾಪ ವಿಮೋಚನೆ ಆಗಬೇಕು, ಪುನರಪಿಯಾಗಿ ಬ್ರಾಹ್ಮಣತ್ವವನ್ನು ಪಡೆಯಬೇಕಾದ್ರೆ ನೀ ಯಥೇಚ್ಛವಾಗಿ ಒಂದು ಯಜ್ಞವನ್ನು ಮಾಡಬೇಕು.
ಹ್ಮ್.
ಆ ಯಜ್ಞದ ಮಂತ್ರಾಕ್ಷತೆ ಪುಣ್ಯಕಾಲದಲ್ಲಿ ಸಹಸ್ರಾಧಿಕ ಬ್ರಾಹ್ಮಣರನ್ನು ಕುಳ್ಳಿರಿಸಿ ಅವರಿಂದ ಫಲಮಂತ್ರಾಕ್ಷತೆಯನ್ನು ಪಡೆದು ನನ್ನ ಅಳಿಯನಿಗೆ ಪುನರಪಿಯಾಗಿ ಬ್ರಾಹ್ಮಣತ್ವ ಮತ್ತು ಸಹಭೋಜನ ಕೊಡಬೇಕು ಅಂತ ನೀನು ಕೇಳ್ಕೊಳ್ಬೇಕು. ಆ ಸಂತೃಪ್ತವಾದ ಬ್ರಾಹ್ಮಣರು ಏನು ಆಶೀರ್ವಾದ ಮಾಡ್ತಾವೋ ಅದಕ್ಕೆ ಧರ್ಮ ಮಾನ್ಯತೆ ಉಂಟು ಅಂತ ಹೇಳೋ ಹೇಳೋದ ಪ್ರಕಾರವಾಗಿ ಶಿವದ ಜಯಪಾಂಡ್ಯ ಅನ್ನುವಂಥ ಅವನು ಯಜ್ಞವನ್ನು ಯಾಗವನ್ನೆಲ್ಲ ಮಾಡಿ ಆ ಯಜ್ಞ ಯಾಗದಲ್ಲಿ ಬಲಬಲ ಮಂತ್ರಾಕ್ಷನ್ನು ಪಡೆಯುವಾಗ ತನ್ನ ಅಳಿಯ ಶಿವದತ್ತ ಮತ್ತೆ ಅವರ ಮಕ್ಕಳಿಗೆ ಬ್ರಾಹ್ಮಣತ್ವವನ್ನು ಪುನರಪಿಯಾದ ಭೋಜನಾದಿಗಳನ್ನು ಕೊಡಬೇಕು ಅಂತ ಹೇಳಿದಾಗ ಅದಕ್ಕೆ ಹರ್ಷಚಿತ್ತರಾದಂಥ ಬ್ರಾಹ್ಮಣರು ಮಂತ್ರಾಕ್ಷದ ಕಾಲದಲ್ಲಿ ಹೇಳ್ತಾರೆ, ನೀವು ನಿನ್ನಲ್ಲಿ ಹುಟ್ಟಿದಂಥ ಎಂಟು ಮಕ್ಕಳಿಗೆ ಮಹಿಷಮರ್ದಿನಿಯನ್ನು ಪೂಜೆ ಮಾಡುವ ಅಧಿಕಾರ ಇಲ್ಲ, ಅದು ನಿನ್ನ ಆ ಶಿವದತ್ತರಿಗೆ ಹಿಂದಿನ ಕತೆಗೆ ಶಿವದತ್ತರಿಗೆ ಹಿರಿ ಹೆಂಡತಿ ಅಂತಿದ್ರು.
ಹಾ
ಈ ಕಮಲಿನ ಮದುವೆ ಆಗ್ಬೇಕು ಮುಂಚೆ ಮದುವೆ ಆದರು ಅವರ ಮಗ ವಸು ದೇವದತ್ತ ಅನ್ನುವಂಥದ್ದು ಇಲ್ಲಿ ಇವಾಗ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು ನೀಲಾವರಕ್ಕೆ.
ಹಾ ಹಾ ಹಾ
ಅವರ ಅವರ ಪರಂಪರೆಯನ್ನು ಪೂಜೆಯಾಗಿ ಮುಂದುವರಿಯಲಿ, ನಿನ್ನ ಎಂಟು ಜನ ಮಕ್ಕಳಿಗೆ ಈ ಗ್ರಾಮದೊಳಗೆ ಎಂಟು ಮಠವನ್ನು ಕಟ್ಟಿಕೊಡು, ಈ ಎಂಟು ಮಠಗಳಿಗೆ ಅವರು ಪೂಜೆ ಮಾಡ್ಕೊಂಡಿರ್ಲಿ, ಅದರಿಂದ ಅವರು ಬ್ರಾಹ್ಮಣತ್ವ ಎಲ್ಲ ಪ್ರಾಪ್ತಿ ಆಗ್ತದೆ.
ಹಾ ಹಾ ಹಾ
ಆ ಎಂಟು ಜನ ಅದರಲ್ಲಿ ಆ ಎಂಟು ಕುಲಕ್ಕೆ ಹೆಸರುಂಟು, ಎಡಪ ಎಡಪಡಿತ್ತಾಯ, ಪಾದಿತ್ಯಾಯ, ಕೊಕ್ಕರತಾಯ, ತುಂಬಿಕೆದ್ಲಾಯ, ಮಕಿತ್ತಾಯ ಅನ್ನುವಂಥ ಎಂಟು ಕುಲ ಅದಕ್ಕೆ ಹೆಸರುಂಟು.
ಹಾ
ಆ ಎಂಟು ಕುಲದವರು ಎಂಟು ಮಠಗಳನ್ನು ಕಟ್ಟಿಕೊಡ್ತಾರೆ.
ಹಾ
ಈಗ ಕೆಲವೊಂದು ಮಠಗಳನ್ನು ನಾವು ನೋಡ್ಬೋದು, ಯಾಕಂದ್ರೆ ಕೆಳಕುಂಜಾಲ್ನಲ್ಲಿರತಕ್ಕಂಥ ಲಕ್ಷ್ಮೀ ನರಸಿಂಹ ಮಠ ಮಕಿತಾಯರು, ಹಾಗೆ ಇಲ್ಲೇ ಸಮೀಪದಲ್ಲಿ ಕೆರೆಕಟ್ಟೆಯಲ್ಲಿ ಎಡ ಎಡಬೆಟ್ಟು ತಾಯ ಮತ್ತೆ ಮತ್ತೊಬ್ಬರದ್ದು ಎರಡು ವಿಗ್ರಹ ಇಲ್ಲೇ ಇದೆ.
ಹಾ ಹಾ
ಆಮೇಲೆ ಕಳಿನ್ಬೆಟ್ಟಿನಲ್ಲಿರತಕ್ಕಂಥ ಪಾದಿತ್ತಾಯ ಮತ್ತು ಕೊಕ್ಕರತಾಯನ ಮೂಲ ಮಠದಲ್ಲಿರತಕ್ಕ ಗಣಪತಿ ಇಲ್ಲಿ ಗಂಗಾಯೇಶ್ವರ ದೇವಸ್ಥಾನದಲ್ಲಿ ಇದೆ.
ಹಾ
ಹಾಗೆ ಮತ್ತೆ ಆ ಹೆಬ್ಬಾಗ ಬೆಟ್ಟಿನಲ್ಲಿ ಇರತಕ್ಕಂಥ ಹೆಬ್ಬಾಗ ತಾಯಿನ ಗಣಪತಿ ಅದು ಪುನಃ ಗಂಗಾ ವಿಷಯದ. ಅಂದ್ರೆ ಎಂಟು ಮಠಗಳ ದೇವರು ಅಸ್ತಿತ್ವದಲ್ಲಿದೆ.
ಹಾ
ಮಠಗಳು ಕೆಲವು ಬಿದ್ದು ಹೋಗಿದೆ, ಅಜೀರ್ಣಾವಸ್ಥೆಯನ್ನು ಹೊಂದಿ ಬಿದ್ದು ಹೋಗಿದೆ ಕಾಲಘಟ್ಟದಲ್ಲಿ.
ಹಾ ಹಾ
ಆವಾಗ ಅದಕ್ಕೂ ಈ ಏನು ಅಂತೇಳಿ ಆ ಎಂಟು ಮಠಗಳನ್ನು ಪೂಜೆ ಮಾಡಿಕೊಂಡು ಅವರು ಬ್ರಾಹ್ಮಣತ್ವವನ್ನು ಪಡ್ಕೊಂಡು ಅವರು ಹರ್ಷಚಿತ್ತವಾಗಿ ಇರ್ತಾರೆ. ಆ ಈ ಯಜ್ಞ ಮಾಡಿದ ಪ್ರತೀಕವಾಗಿ ಪುನಃ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ಒಂದು ಹಿಂದೂಗಳಿಗೆ ಒಂದು ಪವ ಪರಮ ಪವಿತ್ರವಾದಂಥ ತೀರ್ಥಸ್ಥಾನ ಉಂಟು, ಅದು ನಿಮ್ಗೆ ಗೊತ್ತಿರೋದು. ಗಂಗೆಯಲ್ಲಿ ತೀರ್ಥಸ್ಥಾನ ಮಾಡಿದರೆ ಯಾವ ಪಾಪಗಳು ಇದ್ದೂ ಸಹ ಅದು ನಿವಾರಣೆ ಆಗ್ತದಂತೆ.
ಹೌದು. ಹಾ ಹೌದು.
ಆವಾಗ ಏನ್ ಮಾಡ್ತಾರೆ, ಈ ಯಜ್ಞ ಶಿವದತ್ತನನ್ನು ಶುದ್ಧೀಕರಿಸಲಿಕ್ಕಾಗಿ ಮಾಡಿದ ಯಜ್ಞ ಸಮಾಪ್ತಿಯಲ್ಲಿ ಆ ರಾಜಪುರೋಹಿತರು ಒಂದು ಇನ್ನೊಂದು ವಾಗ್ದಾನವನ್ನು ಕೊಡ್ತೇನೆ, ಈ ಯಜ್ಞ ಮಾಡಿದ ಪ್ರತೀಕವಾಗಿ ನೀನು ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡಿ ಅಲ್ಲಿರತಕ್ಕ ಒಂದು ಶಿವಲಿಂಗವನ್ನು ಪಡೆದು ತಂದು ಇಲ್ಲಿ ಪ್ರತಿಷ್ಠೆ ಮಾಡು, ಅದಕ್ಕೆ ಗಂಗಾ ವಿಶ್ವೇಶ್ವರ ಅನ್ನೋ ಹೆಸರನ್ನು ಇಡು.
ಹ್ಮ್ ಹ್ಮ್
ಯಾರು ಈ ವೃಶ್ಚಿಕ ಮಾಸದಲ್ಲಿ ಬರತಕ್ಕಂಥ ಪಂಚಮಿಯಲ್ಲಿ ಈ ಸೀತಾ ನದಿಯಲ್ಲಿ ತೀರ್ಥಸ್ನಾನ ಮಾಡ್ತಾರೋ ಆ ತೀರ್ಥಸ್ನಾನ ಮಾಡಿ ತಾಯಿ ಮಹಿಷಮರ್ದಿನಿ ಮತ್ತೆ ಆ ಗಂಗಾ ವಿಶ್ವೇಶ್ವರನನ್ನು ಸಂದರ್ಶನ ಮಾಡಿದರೆ ಅವರಿಗೆ ಒಂದು ದಿವಸದ ಮಟ್ಟಿಗೆ ಕಾಶಿ ಯಾತ್ರೆ ಪುಣ್ಯ ಲಭಿಸಲಿ ಅಂತ ಆಶೀರ್ವಾದ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅದರಂತೆ ಅವರು ಗಂಗಾ ವಿಶ್ವೇಶ್ವರನ ಶಿವಲಿಂಗವನ್ನು ತಂದು ಅಲ್ಲಿ ಈಗ ಮಧ್ಯಸ್ಥರ ಬೆಟ್ಟು ಅಂತಿದೆ ನಮ್ಮನೆ ಪಕ್ಕದ, ಅಲ್ಲಿ ಗಂಗಾ ವಿಶ್ವೇಶ್ವರನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾ ಹಾ ಹಾ
ಆ ಪ್ರತಿಷ್ಠಾಪನೆ ಗಂಗಾ ವಿಶ್ವ ಇವತ್ತು ಪೂಜೆಗೊಳ್ತಾ ಇದೆ. ಆ ಅಲ್ಲೇ ಈ ಉಳಿದ ದೇವ ಕೆಳ ಮೂರು ದೇವ ಮಠದ ದೇವಗಳು ಇರುವುದು.
ಓ ಹೋ
ಈ ಇದು ಈ ನೀಲಾವರದ ಇತಿಹಾಸ. ಅಂದ ಆ ತಂತ್ರ ಅವ್ರ ಪರಂಪರೆ ಮುಂದುವರ್ಕೊಂಡು ಬರ್ತದೆ, ಈ ಅಷ್ಟಗ್ರಹ ಪರಂಪರೆ ಮುಂದುವರ್ಕೊಂಡು ಬರ್ತದೆ. ದೇಶ ವಿಖ್ಯಾತ ದೇಶ ವಿದೇಶಗಳಲ್ಲೆಲ್ಲ ಇದ್ದಾರೆ, ಹೆಚ್ಚಿನವರು ದೇವಸ್ಥಾನ ಪೂಜೆಗಳನ್ನೆಲ್ಲ ಕೈಂಕರ್ಯ ಮಾಡ್ಕೊಂಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಆ ಅಷ್ಟಗ್ರಹ ಬ್ರಾಹ್ಮಣರಿಗೆ ವಿಶ್ವಾಮಿತ್ರ ಗೋತ್ರ ದೇವಗತ ಪ್ರ ಪ್ರಭಾಗದ ಈ ಎಂಟು ಕುಲದವರಿಗೆ Neelavara Mahishamardini ಕುಲದೇವಿ. ಅಂದ್ರೆ ಇಲ್ಲಿ ನಾನು ಒಂದು ಸ್ಪಷ್ಟವಾದ ಒಂದು ವ್ಯಾಖ್ಯಾನ ಕೊಡ್ಲಿಕ್ಕೆ ಇಷ್ಟಪಡುವುದೇನು ಅಂತ ಹೇಳಿದ್ರೆ, ಕೆಲವರ ಒಂದು ಮಾಹಿತಿ ಪ್ರಕಾರ ದೇವಗತಿ, ನಾಗಗತಿ, ಚೋರಗತಿ, mandarthi, Neelavara ಈ ಇಲ್ಲಿಗ ಆರಾಧನೆಗೊಳ್ಳತಕ್ಕಂಥ ದೇವ ದೇವಿಯರು ಅಕ್ಕ ತಂಗಿ ಅಂತ ಹೇಳ್ತಾರೆ.
ಹೌದು, ಹಾ.
ಅದು ಶುದ್ಧವಾಗಿ ತಪ್ಪು.